ಅವ್ವ ಅವ್ವ.
ಓ ಏನಪ್ಪ, ಏನಕ್ಕೆ ಕೂಕತ್ತಿದಿ?
ಅವ್ವ ಬಾ, ಅತ್ತೆರ ಮನೆಗೆ ಓಟ್ ಬರೋದ.
ಆತರ ಮನೆಗೆ ಯಾಕೆ? ಏನು ಮಾಡಕ್ಕೆ ಕೆಲಸ ಇಲ್ಲ ನಿನ್ಗೆ? ಯಾಕೋದಿಲ್ಲ?
ಅಲ್ಲ ಕಣವ, ನಡಿ ಮುದ್ಲಕ್ಷ್ಮಿ ಮದುವೆ ಮಾಡ್ಕೊಡಿ ಅಂತ ಕೇಳದ.
ಏನ ಓಲ ಮಾಡಲ್ಲ ಬಂಗವ, ಬಂಗ ಇದ್ರೆ ಓಲ ಓಲ ಬತ್ತಾರಂತೆ ಬೇಕಾದರು. ಓ ಮೇಲ್ ಬಿದ್ದವ್ರು ಗೊತ್ತಾಯ್ತದ ನಿನ್ಗೆ. ಮೂರ್ ಕಾಸ್ಕು ಬೆಳ್ದಂಗೈತೆ ನೀನು. ಸುಮ್ ಬಾಯಿ ಮುಚ್ಕೊಂಡು ಇರೋದ್ ಕಲಿ ನೀನು.
ಅವ್ವ ಇದೇನು ಹಿಂಗಂತೇಳಿ ನೀನು ಮುದ್ಲಕ್ಷ್ಮಿ ಮದುವೆ ಮಾಡ್ಕೊಳ್ಳೋದು ಬೇಡವಾ?
ಅಯ್ಯೋ ಮುಂಡೆ ಮಗನ ಬಿಗಿಯಾಗಿರು, ಮಾಡ್ಕೊಳ್ಳಿ ಬೇಡ ಅಂತ ಏನು ಹೇಳಲಿಲ್ಲ ನಾನು. ಈಗ ಮಾವ ಏನಂತು ಏನಂತಲ ನಮ್ಮ ಅಣ್ಣ, ಹತ್ತು ಎಕರೆದು ಆಸ್ತಿ ಇಸ್ಕೊಳಗಂಟ್ಲುವೆ ನೀನು ಒಪ್ಪಡ ಮದ್ವೆಗೆ ಅಂದೆ ಅಲ್ವಾ? ಸುಮ್ಕಿರು, ಇನ್ನೊಂದು ನಾವು ವಾರ ಹದಿನೈದು ಸಾವಿರ ಅವರೇ ಗ್ವಾಗಿರ್ಕೊಂಡ್ ಬರ್ತಾರೆ. ಆಗ ಒಂದು ಹತ್ತು ಎಕರೆಯ ಬರೀರಿ ನಮ್ಮ ಹೆಸ್ರಿಗೆ, ಆಮೇಲೆ ಮಾಡ್ಕೊತೀವಿ ಅಂತ ಅನ್ನೋದಪ್ಪ. ಇದೊಳ್ಳೆ ಸರಿ ಆಯ್ತಲ್ಲ ನಿಂದು?
ಏನವ ಹಿಂಗಡಿ ನೀನು? ಪಾಪ ಮುದ್ಲಕ್ಷ್ಮಿ ಗರ್ಭಿಣಿ, ಅವಳೇನಾರ ಸಾಪ ಧೂಪ ಹಾಕ್ರೆ ನಮ್ಗೆ ತಟ್ಟಕ್ಕಿಲ್ವವ? ಅದು ಯಾಕೆ ಜನಗಳೇ ನನ್ನ ಸರಿ ಅಂದಾರ? ಬಾ, ನನಗೆ ನಾಚಿಕೆ ಆಯ್ತದೆ. ಮೊದ್ಲೋಗಿ ಹೆಣ್ಣು ಕೇಳ್ಕೊಂಡು ಮದುವೆ ಆಗದ. ಲಕ್ಷ್ಮಿಗೂ ನನಗೂ ಮದುವೆ ಮಾಡ್ಬೋವ.
ಅಯ್ಯಯ್ಯಯ್ಯ ಸುಮ್ ಕುತ್ಕಲ್ಲ, ಹೆಂಗ್ ಹಾಕೊಂಡು ಹೋದ್ರಲ್ಲ ಅವತ್ತು ತಲೆ ಮುಂದೆ ಇಟ್ಕೊಬಾರ್ದು. ಅದು ಮರೆಯಕ್ಕದ ನಾನು. ಅವ್ರ ಅಕ್ಕನ ಕರ್ಕೊಂಡ್ ಬಂದವಳೆ, ಏನ್ ದೊಡ್ಡ ಉಳಲ್ವ ಅವಳು. ಅವಳು ಕರ್ಕೊಂಬಂದ್ಬಿಟ್ಟು ಒಡ್ಸಿ ಎದುರಿಸಿ ಬೆದರ್ಸಿದ್ಮೇಲೆ ನಾನೇ ಕೊಪ್ಕೊಳ್ಳನೆ. ಅವೆಲ್ಲ ನನ್ನ ಹತ್ರ ಇಟ್ಕೊಬೇಡ ಸರಿಯಾ? ಆ ಹೋಗು, ಬಂದೆ ಅವರೇ ಕಾಲಿಗೆ ಬೀಳ್ಬೇಕು, ಅಲ್ಲಿ ಗಂಟೆ ನಾನು ಒಪ್ಪಕಿಲ್ಲ ಕಣ.
ಅಲ್ಲ ಕಣವ, ನಿನಗೆ ಬುದ್ಧಿ ಇಲ್ವವ ನಿನಗೆ? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು.
ಏನ್ ಚೆನ್ನಾಗಡಲ್ಲ, ಏನ್ ಚೆನ್ನಾಗಡಾರು ಸುಮ್ ಕುತ್ಕಲ. ನಾವು ಸಿ ಬಿಗಿಯಾಗಿದ್ರಕಲ್ಲ, ಗಣ್ಣವ್ರ ಮೇಲೆ ನಾವು ಹೆಂಗಿರ್ಬೇಕಲ್ಲ. ಬತ್ತಲ್ ಸುಮ್ಕಿಲ್ಲ ಕಾಲ್ ಕಟ್ಟಕ್ಕೆ. ಈಗ ನಮ್ಮ ನಾನೇನ್ ಮಾಡ್ಬಾರ್ದು ತಪ್ಪು ಮಾಡ್ದೆ ಅನ್ಬಿಟ್ಟು ನನ್ನ ನನ್ನ ಗಂಡ ನಾನು ಬಂದಾಗ ಬರೀ ಅಂಗೈನಾಗ್ಲ ಜಾಗ ಕೊಡ್ಲಿಲ್ಲ. ನಮ್ಮ ಅಣ್ಣಗಿರೋದು ಕೊಟ್ಟೆ ಅವ್ನ ಮನೆ ಕಟ್ಕೊಳಕ್ಕೆ. ಇವ್ರು ಏನ್ ಮಾಡಿದ್ರು ನಮ್ಗೆ? ಸುಮ್ಕಿರು. ಓ ನಮ್ಗೇನ್ ಎಷ್ಟು ಕಷ್ಟ ಐತೆ ಹೇಳ ಅವತ್ತು. ನಿಮ್ಮ ಅಪ್ಪ ಬಿಟ್ಟು ಹೊಂಟೋದ, ನಿನ್ ಮುಗಿನ ಸಾಕ್ಬೇಕು ನಂಗೆ ಎಷ್ಟು ಕಷ್ಟ ಐತ್ಲ ಅವತ್ತು. ಒಂದು ಒಂದ್ಸರಿ ಅಕ್ಕಿ ಒಂದ್ಸರಿ ರಾಗಿ ಏನಾರು ಒಂದು ಸಹಾಯ ಮಾಡಿಲ್ಲ ಏನಿಲ್ಲ. ಇವತ್ತು ನಾವ್ಯಾಕೆ ಹೊಟ್ಟೆ ಹುರ್ಕೋಬೇಕು? ಬೇಕಾದ್ರೆ ಬಂದು ಕಾಲ್ ಕಟ್ಬಿಟ್ಟು ಮದುವೆ ಮಾಡ್ಕೊಳ್ಳಿ ಸುಮ್ಕಿರೋ ತೆಗಡೆ ಆಸ್ತಿ ಇಸ್ಕಡೆ ಕಲ. ನಾನು ಒಪ್ಪೋದು ಅಲ್ಲಿ ನಾನು ಮದುವೆಗೆ ಒಪ್ಪಕಿಲ್ಲ.
ಓವ ಬಿಡು. ಅದಕ್ಕೆ ಮುದ್ಲಕ್ಷ್ಮಿ ಏನು ಮಾಡಾಳು? ನಾನು ತಪ್ಪು ಮಾಡ್ಬಿಟ್ಟು ಇವತ್ತು ನನ್ನ ಯಾಕೆ ತಗೊಂಡು ನನಗೆ ಹೊಡ್ಕೊಳಂಗಾಯ್ತದೆ. ಪಾಪ ಹೆಣ್ಣು ಲಕ್ಷ್ಮಿ ಬಂದ್ಬಿಟ್ಟು ಎಷ್ಟು ಕೇಳ್ಕತ್ತು ಗೊತ್ತಾ? ಅವ್ರಿಗಿರೋ ಕರುಣೆ ಮತ್ತೆ ನಮಗಿಲ್ಲ ಅಂದರೆ ಯಾ ಮುದ್ಲಕ್ಷ್ಮಿ ಏನು ಬೇರೆಯವಳ? ನಿಮ್ಮ ನಿನ್ನ ತಮ್ಮನ ಮಗಳು, ನಿನ್ಗೆ ಅಷ್ಟು ಕರುಣೆ ಇಲ್ಲ ಅಂದ್ರೆ ಹೆಂಗವ?
ಹ್ಞೂ ನಮ್ಮ ನಾವು ಕಷ್ಟ ಇದ್ದಾಗ ಅವ್ರ ಕರುಣೆ ತೋರಿದ್ರ ಹೇಳ್ತಿದ್ಯಲ್ಲ ನೀನು? ಬಾಯಿ ಮುಚ್ಕೊಂಡಿರು, ಹಿಡಿತೀನಿ ನಿನ್ಗೆ. ಆ ಬುದ್ಧಿಲ್ಲ ನಿನ್ಗೆ. ಸುಮ್ ಕುತ್ಕಲ. ಅವರೇ ಬರ್ತಾರೆ ಕಲ ಕಾಲ್ ಕಟ್ಟಕ್ಕೆ, ಅವರೇ ಬರ್ತಾರೆ. ಅಲ್ಲಿಗಂಟ ತಡ್ಕೋಸಿಯಾ. ಆ ಇಲ್ಲ ಕಲ ಬಂದ್ಬಿಡು. ಆ ಹೇಳ್ತಾನೆ ನೋಡಿ ಎಷ್ಟು ಮಟ್ಟಿಗೆ ಹೇಳ್ತಾನೆ ಅಂತ. ನೀ ಸುಮ್ಮನೆ ಇರೋದ್ ಕಲಿಗ ನೀನು. ನಿನ್ಗೆ ಯಾಕೆ ನಿನಗೆ ಯಾಕ್ಲ? ನನಗೆ ಗೊತ್ತು ನಿನ್ ಮದುವೆ ಮಾಡೋದು ಬಿಡೋದು ನನಗೆ ಗೊತ್ತು. ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಸರಿಯಾ? ಸುಮ್ಮನೆ ನಿನ್ ಬಂಗ ನೀನು ಎಷ್ಟು ನೋಡೋಗು. ಓ ಇವನೊಳೆ ಇವನೊಳೆ ಬುದ್ಧಿ ಹೇಳ್ಸ್ಕೊಬೇಕು. ಇವ್ನ ಕೈಲಿ ನೋಡಿ ನನ್ ಗಾಣೆ ಬರುವ. ನನ್ಗೆ ಗೊತ್ತು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ. ಮಾವ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿಲ್ವಾ ಹತ್ತು ಎಕರೆ ಇಸ್ಕೊಳಗಂಟ ಯಾವ್ದೇ ಕಾರಣಕ್ಕೂ ಮದುವೆ ಹೋಗ್ತಾ ಬೇಡ ಅಂತ. ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು, ನಿನ್ಗೆ ಏನ್ ಗೊತ್ತು? ಅವತರ ಆಡ್ತಾನೆ.
ಸು ಕೂತ್ಕೋ. ಮಾವ ಆಡ್ತದೆ ಮಾವ, ಮಾವನ ಮಾತು ಕೇಳಿದ್ರೆ ಮನೆಗಳು ಹಾಳಾಯ್ತವ ಅಷ್ಟೇ. ಸುಮ್ಮನಿರವ, ಬೆಳಕತ್ತೆ. ಯಾವ ಆಸ್ತಿನ ಬೇಡ ಏನು ಬೇಡ. ಹೆಂಗೆ ಕಂಡೋರ್ ಆಸ್ತಿನ ಹಚ್ಕೊಂಡು ನಾವು ಜೀವನ ಮಾಡ್ಬೇಕವ? ಹೆಂಗೋ ಕೂಲಿನಲ್ಲಿ ಮಾಡ್ಕೊಂಡು ತಿನ್ನೋದು ಕಣವ. ಓ ಸರಿ ಬಿಡು. ಮಾವ ಅದು ಬುಡ ತರ್ಕೊಂಡ್ರೆ ಆಯ್ಕೆವಲ್ಲ, ಅದಕ್ಕೆ ಏನಾರು ಎತ್ಕೊಡ್ತಾನೆ. ಅವ್ನ ಮಾತು ಕಟ್ಕೊಂಡು ನೀನು ಕುಣಿ. ಏ ಸುಮ್ ಕೂತ್ಕೋ.
ಹ್ಞೂ ಯಾಕೆ ಅಣ್ಣ ಏನು ಸುಳ್ಳು ಹೇಳಕ್ಕಿಲ್ಲ ಕಣಪ್ಪ, ಇರೋದನ್ನೇ ಹೇಳೋದವನು. ಏನಿಲ್ದವ್ದೇನು ಮಾತಾಡಕ್ಕಿಲ್ಲ. ಸುಮ್ ಬಾಯಿ ಮುಚ್ಕೊಂಡು ನಿನ್ಗೆ ಯಾಕ್ಲ? ನಿನ್ ತಿಕ್ಕ ಮುಚ್ಕೊಂಡು ಇರೋದ್ ಕಲಿಯ. ನಿನ್ ಮದುವೆ ಮಾಡ್ಬೇಕಾದು ಬಿಡ್ಬೇಕಾದು ನಾನು ತಲೆಗೆಡ್ಸ್ಕೊತೀನಿ. ನಿನಗೆ ಯಾಕೆ?
ಅವೋ ಸುಮ್ಮನಿರವ. ಇವತ್ತು ನೀನೇ ಒಬ್ಬ ಮಗಳು, ನಿನ್ನ ಮಗಳಿಗೆ ಇಂಥ ಪರಿಸ್ಥಿತಿ ಬಂದಿದ್ರೆ ಹೆಂಗಾಗದು ಹೇಳು? ನಾನು ಹಾಳದ ಬಡ್ಡಿ ನಾನು ಭಾಳ ದುಡುಕ್ಬಿಟ್ಟೆ ನಾನು ಇವತ್ತು. ಅವ್ ಅವಳು ಮೋಸ ಮಾಡ್ರೆ ದೇವ್ರು ನಾನು ಕಾಪಾಡೋಣ. ಸುಮ್ಮನೆ ನಡಿ, ನಿನಗೆ ಒಳ್ಳೆ ಮತ್ತಲ್ಲಿ ಹೇಳ್ತಾನೆ. ಅತ್ತರ ಮನೆ ಹೆಣ್ಣು ಕೇಳಕ್ಕೆ ಹೋಗೋದು ಬಾ.
ಬರಕಿಲ್ಲ ನಾನು ಕಲ, ಬರಕಿಲ್ಲ. ಅದು ಏನು ಮಾಡಿ ಮಾಡಲ್ಲ. ಹೋಗು ಓಲ ಓಲ. ನಿನಗೆ ನನಗಿಂತವ ಅವರೇ ಹೆಚ್ಚಾಗ್ಬಿಟ್ರು.
ಹೋಗು ಕಟ್ಕೋಗ ಅವಳ, ನಾನಂತೂ ಬರಕಿಲ್ಲ. ನೀನು ನಾನು ಏಳು ಗಂಟೆ ಸುಮ್ಮನಿದ್ರೆ ಇರ್ಬೋದು, ಇಲ್ವಾ ನಿನ್ನ ಇಷ್ಟ ಬಂದಾಗ ನೀನು ಮಾಡ್ಕೊ. ನಿನ್ ದಾರಿ ನಿನಗೆ, ನನ್ನ ದಾರಿ ನನಗೆ ಕಣಪ್ಪ.
ಏನವ ಹಿಂಗೆ ಮಾತಾಡ್ತೀಯಲ್ಲ ನೀನು? ನೀನು ಒಳ್ಳೆ ಸರಿ ಬಿಡು. ಅಲ್ಲ ಕಣವ, ಈಗ ಅವ್ಳು ಗರ್ಭಿಣಿ ಆಗವಳೆ, ಮದುವೆ ಆಗಿಲ್ಲ ಅಂದರೆ ಮಗ ಹೊಟ್ಟೆ ಒಳಗೆ ಕುತ್ಕೊಂಡದವ. ಹಾಂ, ಮಗ ಉಟ್ಬಿಟ್ರೆ ಜನ ಏನನ್ನಕ್ಕಿಲ್ಲ, ನಮಗೂ ಉಗಿತಾರೆ ಅವ್ರಿಗೂ ಉಗಿತಾರೆ ತಾನೆ. ಸುಂಬಾ, ನಾನು ಮಾಡಿದ ತಪ್ಪಿಗೆ ಇವತ್ತು ನಾನೇ ಹೋಗಿ ಅತ್ತೆ ಕಾಲಿಗೆ ಬಿದ್ರು ಕಮ್ಮಿನೇಯ. ಬಾ, ಪರವಾಗಿಲ್ಲ, ನೀನು ಮಾಡಿ ಸರಿಯಾಗಿತ್ತ, ನೀನು ಯಾಕೆ ಹೋಗಿದೆ? ಯಾರ ಕರ್ಕೊ ಓಡೋದಲ್ಲ, ಅತ್ತೆ ಅವ್ರ ಮನ್ಸು ಬೇಜಾರು ಮಾಡ್ಕೊಂಡು ಏನು ಸಹಾಯ ಮಾಡಲಿಲ್ಲ. ಸುಮ್ಮನೆ ಬೋವ, ಸುಮ್ಮನೆ ನೀನು ಎತ್ತಿ ಜಾಸ್ತಿ ಮಾತಾಡ್ಬೇಡ ನೀನು.
ಓ ಬರಕಿಲ್ಲ ಅಂದ್ರೆ ಬರಕಿಲ್ಲ ಕಲ, ನೀನು ಎಷ್ಟು ಹೇಳಿದ್ರು ಅಷ್ಟೇ. ಯಾವಾಗ ನನ್ನ ಮಾತು ಕೇಳಿ ಕೇಳಕ್ಕಿಲ್ವ ನೀನು ಹೇಳು? ಮರುವ ದಿನ ಸುಮ್ಮನಿರ್ಲ, ಬತ್ತರ ಅವರೇ ತಮ್ಮಯ್ಯ ಅನ್ಕೊಂಡು ಹೇಳಿದ ಮಾತನ್ನ ಕೇಳಕ್ಕಿಲ್ಲ, ತೊಡಗಲ್ಲ ನೀನು.
ಇಲ್ಲ ಕಣವ, ನನಗೆ ಆಯ್ಕಿಲ್ಲ, ನಾನು ನಾನು ಹೋಗ್ಬಿಟ್ಟು ಮದುವೆ ಆಯ್ತೀನಿ ನಾನು. ಬಾ ನೀನು, ಬಾ, ಹೋಗೋದ ಕೇಳದ.
ಬರಕಿಲ್ಲ ಕಣ ನಾನು, ಹೊಲ ಹೆಂಗಾರ ಮಾಡ್ಕೊಲ.
ಹಂಗೆ ಅನ್ಬೇಡ ಕಣವ.
ಬರಕಿಲ್ಲ ಅಂತ ಹೇಳ್ತಲ್ವಾ? ಅವ್ವ ಬೇಕು ಅನ್ನೋದಿದ್ರೆ ಇರು, ಇಲ್ವಾ ನಿನ್ನ ಇಷ್ಟ, ನೀನು ಏನಾರು ಮಾಡ್ಕೋಗು. ಮಾತ್ ಮೇಲೆ ನಿಮ್ ನಂಬಿಕೆ ಇಲ್ಲ, ಮರುವುದಿಲ್ಲ ಅಂದ್ಮೇಲೆ ಇನ್ಯಾಕೆ ಇನ್ಯಾಕೆ ತಲೆ ಕೆಡಿಸ್ಕೋಬೇಕು? ಓಲ ಓಲ, ನಿನ್ ಬಂಗ ನೀನು ನೋಡಲ್ಲ, ನಿಮ್ಗೆ ಹೇಳಿ ಏನು ಪ್ರಯೋಜನ ನಾನು?
ಅವ್ವ ಅವ್ವ ಅವ್ವ, ಬವ್ವ ಬವ್ವ, ಓಟ್ ಬರದ ನೋಡು, ನಮ್ಮನೆ ಮಕ್ಳಿಗೆ ಹಂಗೆ ಆಗಿದ್ರೆ ನಾವು ಸುಮ್ಮನೆ ಆಯ್ತಿದ್ವವ. ಅವ್ವ ಬಾ, ನಾನು ಮಾಡಿರೋ ತಪ್ಪಿಗೆ ಹೋಗ್ಬೇಕು ಬವ್ವ ನಾನು. ಬವ್ವ ಅವಳು ಮೋಸ ಮಾಡೋಕ್ಕಾಗಿಲ್ಲ ಬವ್ವ, ನಂಗೆ ದೇವ್ರು ಒಳ್ಳೇದು ಮಾಡೋದವ ಹೇಳ್ತೀಯಲ್ಲ ನೀನು. ಅವ್ವ ಅವ್ವ
ಓಲ ಎತ್ತವನ್ಗಿಂತ ನಿನ್ಗೆ ಅವಳೇ ಹೆಚ್ಚಾಕೊಳಕ ಓಲ, ಏನಾರು ಮಾಡ್ಕೋಲ, ಹೋಗಲ್ಲ ಸುಮ್ಮನೆ. ಯಾಕ್ಲ ಯಾಕೆ ಮಾತಾಡೋಣ ನಾನು? ನೋಡ್ಲಾ, ನೀನು ಆಗ ಕಾರ್ಯ ಆಗು, ಬುಡ ಕಾರ್ಯ ಬಿಡು, ಏನಾರು ಮಾಡ್ಕೊ. ನಾನು ಹೇಳ್ದೆ ಕೇಳಿಲ್ಲ ಅಂದಮೇಲೆ ನಿನ್ಗೆ ಇಷ್ಟ ಬಂದಾಗ ನೀನು ಮಾಡ್ಕೊ. ನಾನು ಅದಕ್ಕೂ ನನಗೂ ತಲೆ ಕೆಡಿಸ್ಬೇಡ ನೀನು ಅಷ್ಟೇ.
ಹಂಗ ಅನ್ಬೇಡ ಬವ್ವ. ಅವ್ವ ನಿನ್ನ ತಮ್ಮನ ಮಗಳಲ್ವವ, ಅವಳಿಗನ್ನೇ ನಿನ್ಗೆ ಹೆಂಗ ಜೀವ ಸಹಿಸೋದು ಬವ್ವ ನೀನು ಸುಮ್ಮನೆ.
ಅಲ್ಲ ಒಂದ್ಸತಿ ಅರ್ಥ ಆಕಿಲ್ವಾ? ಬರೋಕಿಲ್ಲ ಅಂದ್ರೆ ಬರೋಕಿಲ್ಲ, ಏನಾರು ಮಾಡ್ಕೋಗು.
ಅವ್ವ ಅವ್ವ
ಲಾ ನಿನಗೆ ಒಂದ್ಸತಿ ಅರ್ಥ ಆಯ್ತಲ್ಲ ನಿನಗೆ? ಎಷ್ಟು ಸತಿ ಹೇಳ್ಬೇಕು? ನನ್ಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. ಅವಳು ಎರ್ಲಿ ಬಿಡ್ಲ ನಮಗೆಲ್ಲ, ನಮ್ಮ ಮಾನ ಹೋಯ್ತಿತ್ತ. ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನು. ಲವ್, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ಲ ನೀನು ತಲೆ ಕೆಡ್ಸ್ಕೊಂಡು ಕಂಡಿದಾರಲ್ಲ ನಿನ್ನ ನೀನು ನೀನು ಮಾಡಿರೋ ಕೆಲಸ ಅಂತ. ಹಾ ಸುಮ್ಮನೆ ಹಂಗನ್ಲ ನೀನು. ಅವಳು ಪೆದ್ದಿ ಅಂತ ಎಲ್ಲ ಗೊತ್ತು ಊರ್ ಜನಕ್ಕೆ. ಅವಳು ಏನು ಹೇಳಿದ್ರು ನಂಬಕ್ಕೂ ಇಲ್ಲ ಜನಗಳು. ಸುಮ್ಮನೆ ಉರ್ಚ್ಕೊಳತ್ ಕಲಿ. ಇಲ್ಲ ಒಪ್ಕೊಂಡವ್ರು ಹತ್ತು ಎಕರೆ ಜಮೀನು ಕೊಟ್ಬಿಟ್ಟು ಮದುವೆ ಮಾಡಿದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ಅವಳ ಪಾಡ ಅವಳಿಗೆ, ನಿನ್ ಪಾಡ ನಿನ್ಗೆ ಕಲ, ಇಷ್ಟೇ ಕಲ. ಇದ್ರ ಮೇಲೆ ಎಷ್ಟು ಹೇಳ ನಾನು, ಇನ್ನೇನು ಅಷ್ಟು ಹೇಳ ಹೇಳು. ಓ ಸರಿ ಅದ ನೀವು
ಅಲ್ಲ ಕಣವ, ನೀನು ಹೆಂಗ್ಸೋಗು ಏನವ ನೀನು ನಿಜಕ್ಕೂ ಮನ್ಸತ್ ಬೈದವ ನಿನಗೆ. ಆ ಪೆದ್ದಿಗೆ ಮೋಸ ಮಾಡಿದ್ರೆ ದೇವ್ರು ನನ್ಗೆ ನನ್ಗೆ ಒಳ್ಳೇದು ಮಾಡೋಣ ನನಗೆ. ಏನೋ ಮದುವೆಗೆ ಒಪ್ಪಕ್ಕಿಲ್ಲ ಅಂದ್ಬಿಟ್ಟು ನಾನು ಹಿಂಗೆ ಮಾಡಿದ್ದು ಕಣವ. ನಾನು ಚಿಕ್ಕ ವಯಸ್ಸಿಂದ ಅವಳನ್ನೇ ಇಷ್ಟಪಟ್ಟಿದ್ದೆ ನಾನು, ನಿನ್ಗೆ ಗೊತ್ತಿಲ್ವಾ?
ಕರಪ್ಪ ಒಳ್ಳೆ ಬುದ್ಧಿವಂತನೇ ಪ್ರೀತಿಸಿದಿ. ಏನು ನಿನ್ನ ಹೆಂಡ್ತಿಗೂ ನಿನ್ಗೆ ಬೆಂಕಿ ಕಾಸು ಕುತ್ಕಲ, ಅವಳ ಕೈ ಹಿಟ್ಟು ಮಾಡ್ಸ್ಕೊಂಡು ಉಣ್ಣಕತ್ತಲ್ಲ ನಾವು. ಆಮೇಲೆ ನಾನೇ ಮಾಡಿ ಮಾಡಿ ಕನ್ನಡಗೆ ಇದೊಳೆ ಸರಿ ನೋಡ್ಲಾ ಸೋಮಶೇಖರ, ನಾನು ಹೇಳ್ತೀನಿ ಕೇಳು ಒಳ್ಳೆ ಮಾತಲ್ಲಿ.
ಓ ಕಲ್ತ್ಕೊತಾಳೆ ಸುಮ್ಮನಿರವ, ಹಂಗೆ ಅನ್ಕೊಂಡು ನಾನೀಗ ಅವಳು ಮೋಸ ಮಾಡೋಕ್ಕಾಗದವ ಹೇಳ್ತೀಯಲ್ಲ ನೀನು. ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು.
ಓಹೋ ಮೋಸ ಮಾಡ್ಬೇಡ, ಕಟ್ಕಲ್ಲ ನನ್ಗೆ ಏನ್ಲ ನೋಡ್ಲಾ, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾನೆ, ನೀನು ಕೇಳಿದ್ರಷ್ಟೇ ಬಿಟ್ರು ಅಷ್ಟೇ. ಆ ಪೆದ್ ಮುಂಡೆ ಅಂತ ನಮ್ಮ ಮನೆಗೆ ಬೇಡ. ಸಣ್ಣ ಐಕ್ಲಂಗೆ ಹೋಗಿ ಹೋಗಿ ಕುಂಟಪಿಲಿ ಆಡ್ಕೊಂಡು ನಿಂತಿರೋಳ ತಂದು ನನ್ನ ಮನೆ ಒಳಗೆ ಮಡಿಕೊಳಕ್ಕೆ ನನಗೆ ಇಷ್ಟ ಇಲ್ಲ ಕಲ. ಏನೋ ಆಸ್ತಿ ಪಾಸ್ತಿ ಕೊಡ್ತಾರೆ ಅಂದ್ರೆ ಹೆಂಗಾರು ಒಪ್ಕೋಬೋದಾಗಿತ್ತು. ಅಲ್ಲಿಗೆ ನೀನೇ ಸುಮ್ಮನೆ ಇರ್ತಾ ಇಲ್ವಲ್ಲ, ಕಟ್ಕತೀನಿ ಕಟ್ಕತೀನಿ ಅಂತ ಕುಂತಿದೀಯೇ. ನಮ್ಮವ್ವ ಯಾಕೆ ಹೇಳು ಏನು ಎಂತು ಅಂತ ಸ್ವಲ್ಪನಾರು ಅರ್ಥ ಮಾಡ್ಕೊಳ್ದೆ ನಿಂಗೆ ಆಡಿದ್ರೆ ನೀನು ಸರಿ ನಿನಗೆ ಆಗ್ತಿದೆಯಲ್ಲ
ಓ ನನ್ನ ಮಾತು ಕೇಳವ ನೀನು, ಯಾಕೆ ಹಿಂಗೆ ಆಡ್ತಾಯಿದ್ದಿ?
ಆತ ನಾನು ಕೇಳಕ್ಕಿಲ್ಲ ನೋಡು ಸೋಮಶೇಖರ, ಇಷ್ಟೇ ನಾನು ಹೇಳೋದು. ಅವ್ರು ಹತ್ತು ಎಕರೆ ಕೊಡಗಂಟ ನಾನು ಮದುವೆಗೆ ಒಪ್ಪಕ್ಕಿಲ್ಲ ಕಲ, ಮುಗೀತಾ? ಆ ಪೆದ್ದಿ ಮದುವೆ ಮಾಡ್ಕೊಳಕ್ಕೂ ನಂಗೆ ಇಷ್ಟ ಇಲ್ಲ ಸರಿಲ್ಲ. ಏನಪ್ಪ ಅಂದ್ರೆ ಹತ್ತು ಎಕರೆ ದುಡ್ಡು ಕೊಡ್ತಾರಲ್ಲ ಅನ್ನೋದು, ಹತ್ತು ಎಕರೆ ಜಮೀನು ಕೊಡ್ತಾರಲ್ಲ, ನಾಳೆ ದಿವ್ಸ ಮಾರೋದು ದುಡ್ಡು ಆಯ್ತದೆ ಅನ್ನೋದೊಂದು ಆಸೆಗೆ ನಾನು ಮದುವೆಗೆ ಒಪ್ಕೊಂಡಿದ್ದೆ ಅಷ್ಟೇ. ಅದ್ರ ಮೇಲೆ ನನಗೆ ಯಾವ ಮದುವೆ ಇಷ್ಟ ಇಲ್ಲ. ನೀನು ಇದ್ರ ಮೇಲೆ ನಾನು ಹಾಗೆ ಆಯ್ತೀನಿ ಅಂದ್ರೆ ನಾನು ಏನು ಮಾಡ್ಕೊಳಕ್ಕಾಗಿಲ್ಲ. ನನಗೆ ಒಳಗೆ ಭಂಗಗಳವೆ, ಅರ್ಚೋದು ಕಿರ್ಚೋದನ್ನ ನೀನು ಮಡಿಗ್ಬೇಡ. ನೀನು ಅರ್ಚೋದು ಕಿರ್ಚೋದು ನಿಂತ ಮಡಿಕೊ ನೀನು, ನಾನು ಎದುರ್ಕೊಳಕಿಲ್ಲ, ಸರಿಯಾ? ಇಷ್ಟ ಆಯ್ತಾ? ಹೊಂಟೋಗು ನೀನು. ನಮ್ಮ ಅವ್ವ ಬೇಡ ನನ್ಗೆ ಅನ್ಕೊಂಡು ಹೊಂಟೋಗಪ್ಪ.
ಏನವ ಹಿಂಗೆ ಮಾತಾಡ್ತೀಯ ನೀನು? ನಾನು ಯಾವಾಗ ನೀನು ಬೇಡ ಅಂದೆ? ನೀನು ಹೇಳ್ದಂಗೆ ಕೇಳ್ಕೊಬಂದಿಲ್ಲ ನಾನು ಇಲ್ಲಿ ಗಂಟ್ಲುವೆ. ಪಾಪ ಅವು ಹೆಣ್ಗೆ ಮೋಸ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡೋಣವ ನನಗೆ.
ಹೊರ ಸುಮ್ಮನೆ ಅದೇನು ನಿನ್ ಬಂಗಾರ ನೋಡಲ್ಲ ನೀನು, ಸುಮ್ ತರ್ತೀನಿ ಬೇಡ, ಕರಿ ಬೇಡಕಲ್ಲ ಒಳಗೆ ಬಂಗವ ನನಗೆ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನಮ್ಮ ಅವನ ಮುದ್ದು ಲಕ್ಷ್ಮಿ ಮದುವೆ ಆಗಕ್ಕೆ ಏನು ಮಾಡ್ರು ಒಪ್ತಾ ಇಲ್ಲ ಪಾಪ. ನಾನು ಮಾಡ್ಬಾರ್ದು ತಪ್ಪಿಗೆ ಇವತ್ತು ಅವ್ರ ಮನೆ ಜನ ಎಲ್ಲ ನೋವು ಅನ್ಭವಿಸ್ತಾ ಕುಂತಾರೆ. ಏನು ಮಾಡ್ಬೇಕು ಅಂತಾರೆ ಹೊಸಿನೂ ತಲೆ ಓಡ್ತಾ ಇಲ್ಲ ನನಗೆ. ನಮ್ಮ ಅವ್ವ ನೋಡಿದ್ರೆ ಅವ್ರು ಹತ್ತು ಎಕರೆ ಜಮೀನು ಕೊಡಗಂಟ್ಲುವೆ ನಾನು ಮದುವೆ ಮಾಡ್ಕೊಳಕ್ಕಿಲ್ಲ ಅಂತ ಕುಂತದೆ. ಏನು ಮಾಡೋದು ಹೇಳಿ ಮತ್ತೆ? ನಾನು ಕೂಡ ತಲೆ ಕೆಟ್ಟೋದಂಗೆ ಆಗದೆ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.